GanakaRanga(ರಿ), ಧಾರವಾಡ ಆಯೋಜಿಸುತ್ತಿರುವ ಜಾನಪದ ಕವನ ಕೋರೆಗಾಂವ್ ವಿಜಯಸ್ತಂಭ. ಶೀರ್ಷಿಕೆ ಕೋರೆಗಾಂವ್ ವಿಜಯೋತ್ಸವವು. ಬರೆದವರು ಶ್ರೀಮತಿ ಪಾರ್ವತಿದೇವಿ ಎಂ. ತುಪ್ಪದ, ಬೆಳಗಾವಿ. ಹಾರಿಸಿದರು ವಿಜಯ ಪತಾಕೆ, ಹಗಲಿರಳೆನ್ನದೆ ರಕ್ತದ ಹೊಳೆ ಹರಿಸಿದರಿದಕ್ಕೆ. ಪೇಶ್ವೆ ಬಾಜಿರಾವ್ ದಬ್ಬಾಳಿಕೆ, ಮಹಾರರ ಬಿಸಿರಕ್ತ ಕುದಿಯುತ್ತಿತ್ತು ಪೇಶ್ವೆ ಮರಾಠರ ದೌರ್ಜನ್ಯಕ್ಕೆ. ಗೀಯ ಗಾಗಿಯ ಗೀಯ ಗಾಗಿಯ ಗೀಯ ಗೀಯ ಗೀಯ. ಮರಾಠರ ಸೈನ್ಯ ಬೃಹತ್ ಪ್ರಮಾಣವು. ಬಾಪು ಗೋಖಲೆ, ಅಪ್ಪ ದೇಸಾಯಿ, ತ್ರಯಂಬಕಜಿ ಡೇಂಗ್ಳೆ ಮುಂದಾಳತ್ವವು. ಆಂಗ್ಲರ ಕಂಪನಿ ಮರಾಠರ ಮೇಲೆ ದಂಡೆತ್ತಿ ಹೋದವು. ಗೀಯ ಗಾಗಿಯ ಗೀಯ ಗಾಗಿಯ ಗೀಯ ಗೀಯ ಗೀಯ. Captain Francis F Staunton British India ಕಂಪನಿಯ ಮುನ್ನಡೆಸಲು, ಆಂಗ್ಲರು ಮಹಾರರಿಗೆ ಉತ್ತೇಜನ ಪ್ರೋತ್ಸಾಹ ನೀಡಲು, ಆಂಗ್ಲರಿಗೆ ಮಹಾರರ ಸೈನ್ಯ ಸಹಾಯ ಸೇರ್ಪಡೆ ಸಾಗಲು. ಗೀಯ ಗಾಗಿಯ ಗೀಯ ಗಾಗಿಯ ಗೀಯ ಗೀಯ ಗೀಯ. ಕೇವಲ 500 ಸೈನ್ಯ ಮಹಾರರು, ಎಂಟೆದೆಯ ಬಂಟ ಧೈರ್ಯವಂತರಿವರು. ಹಸಿವು ನೀರಡಿಕೆ ಲೆಕ್ಕಿಸದವರು. ಘನಘೋರ ಯುದ್ಧವು ಛಲಬಿಡದೆ ಹೋರಾಡಿದರು ಮಹಾರರು. ಗೀಯ ಗಾಗಿಯ ಗೀಯ ಗಾಗಿಯ ಗೀಯ ಗೀಯ ಗೀಯ. ಉನ್ನತ ಜಾತಿ ಎಂಬ ಪೇಶ್ವೆ ಸೊಕ್ಕನ್ನಡಗಿಸಿಬಿಟ್ಟರು. ರುಂಡ ಮುಂಡ ಚಂಡಾಡಿಬಿಟ್ಟರು. ಇತಿಹಾಸ ಕೇಳರಿಯದ ಯುದ್ಧ ಗೆದ್ದು ಬಿಟ್ಟರು. ವಿಜಯ ಸ್ತಂಭದಲ್ಲಿ ಒಬೆಲಿಸ್ಕ್ ಅಮರರಾಗಿ ಬಿಟ್ಟರು. ಜನವರಿ 1ರಂದು ಬಾಬಾ ಸಾಹೇಬರು ಭೇಟಿ ಕೊಟ್ಟರು. ಅಂದಿನಿಂದ ಇಂದಿನವರೆಗೆ ವಿಜಯೋತ್ಸವವು ಮಹಾರರ ವಿಜಯೋತ್ಸವವು. ಧನ್ಯವಾದಗಳು.